ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ನಾಳೆ ಭೀಮನ ಅಮಾವಾಸ್ಯೆ ಹಬ್ಬ ಇದೆ, ತುಂಬ ವಿಶೇಷವಾದಂಥದ್ದು. ಅದನ್ನು ಭೀಮನ ಅಮಾವಾಸ್ಯೆ ಅಂತ ಕರೀತಾರೆ, ಜ್ಯೋತಿರ್ಭೀಮೇಶ ಅಂತಲೂ ಕರೀತಾರೆ, ದಿವಸಿ ಗೌರಿ ಪೂಜೆ, ದಿವಸಿ ಗೌರಿ ಹಬ್ಬ ಅಂತಲೂ ಸಹ ಕರೀತಾರೆ. ಇದರ ವಿಶೇಷತೆ ಏನು, ಹೇಗೆ ಇದರ ಆಚರಣೆಯನ್ನು ಮಾಡಬೇಕು ಅನ್ನೋದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲಿಗೆ ದೇವರ ಮನೆಯನ್ನು, ಹೊಸ್ತಿಲನ್ನು ಶುದ್ಧ ಮಾಡ್ಕೋಬೇಕು. ಶುದ್ಧ ಮಾಡಿಕೊಂಡು ರಂಗವಲ್ಲಿಯಿಂದ ಅದನ್ನು ಅಲಂಕಾರ ಮಾಡಬೇಕು. ಹೊಸ್ತಿಲನ್ನು ಅಲಂಕಾರ ಮಾಡಿ ದೇವ್ರ ಕಟ್ಟೆ ಮೇಲೆಲ್ಲ ರಂಗೋಲಿ ಹಾಕ್ಕೊಂಡು ನೀಟಾಗಿ ಬೇಕಾದಂತಹ ಪದಾರ್ಥಗಳು ಅರಿಶಿಣ, ಕುಂಕುಮ, ಮಂತ್ರಾಕ್ಷತೆ, ಗೆಜ್ಜೆ ವಸ್ತ್ರ. ಕೆಲವರು ಅರಿಶಿನ ಹಚ್ತಾರೆ ಗೆಜ್ಜೆ ವಸ್ತ್ರಕ್ಕೆ, ಕೆಲವರು ಕುಂಕುಮ ಹಚ್ತಾರೆ. ಅದು ಅವರು ಪದ್ಧತಿ ಪ್ರಕಾರ ಮಾಡಿಕೊಳ್ಳಿ. ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ, ಬಟ್ಲಡಿಕೆ, ಗೆಜ್ಜೆ ವಸ್ತ್ರ, ಆಮೇಲೆ ಹೂವು, ಪತ್ರೆಗಳು ಎಲ್ಲವನ್ನು ರೆಡಿ ಮಾಡ್ಕೋಬೇಕು. ಆಮೇಲೆ ಹೂರಣದ ಆರತಿಯನ್ನು ರೆಡಿ ಮಾಡ್ಕೋಬೇಕು. ಇಲ್ಲಿ ದಿವಸಿ ಗೌರಿನ ಮಾಡಿದ್ವಿ, ತೋರಿಸ್ತೀವಿ ನೋಡಿ. ಇಲ್ಲಿ ದಿವಸಿ ಗೌರಿಯನ್ನು ಈ ರೀತಿ ಮಾಡ್ಕೋಬೇಕು. ನಮ್ಮ ಮನೆಯಲ್ಲಿ ಈ ರೀತಿ ಮಾಡಿದ್ದೀವಿ. ಇದು ಹೆಣ್ಣು ಗೊಂಬೆ, ಇದು ಗಂಡು ಗೊಂಬೆ. ಹೆಣ್ಣು ಗೊಂಬೆ ಒಂಚೂರು ಚಿಕ್ಕದಾಗಿರಬೇಕು, ಗಂಡು ಗೊಂಬೆ ಒಂಚೂರು ಉದ್ದ ಇರಬೇಕು. ಈ ಗೊಂಬೆ ಒಣಗಿದ ಮೇಲೆ ಇದಕ್ಕೆ ಕೆಲವರು ಸುಣ್ಣ ಚುಕ್ಕೆ ಹಚ್ತಾರೆ, ಕೆಲವರು ಚಾದಿನ ಚುಕ್ಕೆ ಹಚ್ತಾರೆ. ಚಾದಿ ಇವಾಗ ಯಾರು ಹಚ್ಚಲ್ಲ, ಸುಣ್ಣ ಚುಕ್ಕೆನ ಹಚ್ಚಿ ಇದಕ್ಕೆ ಕಂಕಣವನ್ನು ಕಟ್ಟಬೇಕು. ಅರಶಿನ ದಾರದಲ್ಲಿ ಅರಶಿನ ಕೊಂಬನ್ನು ಕಟ್ಟಬೇಕು. ಆಮೇಲೆ 5 ಕುಬುಸದ ಕಣವನ್ನು ತ್ರಿಕೋನಾಕಾರದಲ್ಲಿ ಮಡಿಸ್ಕೋಬೇಕು. ತ್ರಿಕೋನಾಕಾರದಲ್ಲಿ ಮಡಿಸ್ಕೊಂಡು 5 ಕುಬುಸದ ಕಣವನ್ನು ಇಟ್ಕೋಬೇಕು. ಇದಿಷ್ಟು ಪೂಜೆಗೆ ಬೇಕಾದಂಥದ್ದು ಆಯಿತು. ಆಮೇಲೆ ಸಣ್ಣ ಮಕ್ಕಳಿದ್ದರೆ ಅವರಿಗೆ 5 ಎಳೆ 5 ಗಂಟಿನ ದಾರವನ್ನು ರೆಡಿ ಮಾಡ್ಕೋಬೇಕು. ಮದುವೆ ಆದವರಿದ್ದರೆ ಅವರಿಗೆ 9 ಎಳೆ 9 ಗಂಟಿನ ದಾರವನ್ನು ರೆಡಿ ಮಾಡಿಕೊಂಡು ಅರಿಶಿನ ದಾರವನ್ನು ಮಾಡಿಕೊಂಡು ಇಟ್ಕೋಬೇಕು. ವಿಳೆದೆಲೆ ಮೇಲೆ ಆ ಅರಿಶಿನ ದಾರವನ್ನು ಇಟ್ಟು ಅದಕ್ಕೂ ಸಹ ಪೂಜೆಯನ್ನು ಮಾಡಿ ನಂತರ ಕಟ್ಕೊಳ್ಳುವಂಥದ್ದು. 1 ವರ್ಷದ ಮಗುವಿನಿಂದ ಹಿಡಿದು ಈ ಪೂಜೆಯನ್ನು ಮಾಡಬೇಕು. ವಿವಾಹವಾದಂಥವರು 9 ವರ್ಷಗಳ ಕಾಲ ಈ ಪೂಜೆಯನ್ನು ಮಾಡಬೇಕು. ಇಲ್ಲಿ ಜ್ಯೋತಿರ್ಭೀಮೇಶ ಅಂತ ಹೇಳ್ತಾರೆ. ಯಾಕೆ ಜ್ಯೋತಿರ್ಭೀಮೇಶ ಅಂತ ಹೇಳ್ತಾರೆ ಅಂದರೆ, ರುದ್ರದೇವರು, ಮನೋನಿಯಾಮಕ ರುದ್ರದೇವರು ಭೀಮ ಅಂತ ಅಂದರೆ ನಾವೆಲ್ಲ ಪಾಂಡವರ ಕಾಲದ ಭೀಮನ್ನ ನೆನಪು ಮಾಡ್ಕೋತೀವಿ. ಅಂದರೆ ಜ್ಯೋತಿರ್ಭೀಮೇಶ ಅಂತೇಳಿ ಇಲ್ಲಿ ಈ ರುದ್ರದೇವ್ರನ್ನ ಯಾಕೆ ನಾವು ಸಂಕಲ್ಪ ಮಾಡ್ಕೊತೀವಿ ಅಂದರೆ, ಮನಸ್ಸಿಗೆ ಅಧಿಪತಿಯಾದಂಥವರು ರುದ್ರದೇವರು. ಮನಸ್ಸಿನಲ್ಲಿ ಸುಮಾರು ಬರೋದೆಲ್ಲ ಕೆಟ್ಟ ಯೋಚನೆಗಳು, ಆ ಯೋಚನೆಗಳನ್ನು, ಆ ಕೆಟ್ಟ ಯೋಚನೆಗಳನ್ನು ನಿಗ್ರಹ ಮಾಡ್ತಕ್ಕಂಥವ್ರು ರುದ್ರದೇವರು. ಹಾಗಾಗಿ ಮನೋನಿಯಾಮಕ ರುದ್ರದೇವ್ರನ್ನ ಜ್ಯೋತಿರ್ಭೀಮೇಶ ಅಂತ ಹೇಳಿ ಸಂಕಲ್ಪ ಮಾಡಿ ಪೂಜೆಯನ್ನು ಮಾಡಬೇಕು. ಕೆಲವರು ಜ್ಯೋತಿಯನ್ನು ಅಂದರೆ ದೀಪವನ್ನು ತುಪ್ಪದ ದೀಪ, 2 ತುಪ್ಪದ ದೀಪ ಇಟ್ಕೊಂಡು ಅದರಲ್ಲಿ ಈಶ್ವರ ಪಾರ್ವತಿನ ಆವಾಹನೆ ಮಾಡಿ ಪೂಜೆಯನ್ನು ಮಾಡ್ತಾರೆ. ಕೆಲವರು ಈ ಥರ ಗೊಂಬೆಯನ್ನು ಮಾಡಿ ಆ ಗೊಂಬೆನಲ್ಲಿ ಶಿವ ಪಾರ್ವತಿಯನ್ನು ಆವಾಹನೆ ಮಾಡಿ ಪೂಜೆಯನ್ನು ಮಾಡ್ತಕ್ಕಂಥದ್ದು ಕ್ರಮ ಇದೆ. ಇದು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಾಯ್ತಲ್ಲ, 5 ಕುಬ್ಸದ ಕಣನ ತ್ರಿಕೋನಾಕಾರವಾಗಿ ಜೋಡಿಸಿ ಇಟ್ಕೋಬೇಕು. ಹಿಂದ್ಗಡೆ ಈಶ್ವರ ಪಾರ್ವತಿ ಫೋಟೋ ಇಡಬೇಕು. ಒಂದು ಬೆಳ್ಳಿ ತಟ್ಟೆನಲ್ಲಿ ಅಥವಾ ತಾಮ್ರದ್ದು ಯಾವುದಾದ್ರೂ ನಿಮ್ಮ ಅನುಕೂಲ, ಸ್ಟೀಲು ಪ್ಲಾಸ್ಟಿಕ್ಕು ಬೇಡ. ಅಕ್ಕಿಯನ್ನು ತುಂಬಿ ಒಂದು ಕಲಸ ಕನ್ನಡಿಯನ್ನು ರೆಡಿ ಮಾಡ್ಕೋಬೇಕು. ಕಲಶ ಇಟ್ಟು ವೀಳ್ಯದೆಲೆ ಇಟ್ಟು ಅದರ ಮುಂದೆ ಕಲಶ ತಮಗೆ ಮುಂದೆ ಚಿಕ್ಕದೊಂದು ಕನ್ನಡಿಯನ್ನು ಇಡಬೇಕು. ಅದರ ಜೊತೆಗೆ ಈ ಗೊಂಬೆಯನ್ನು ಇಡ್ತಕ್ಕಂಥದ್ದು ಕ್ರಮ. ಆ ಕಡೆ ಈ ಕಡೆ ವೀಳ್ಯದೆಲೆ ಇಡಬೇಕು. 9 ವೀಳ್ಯದೆಲೆ, ಒಂದು ಅರಿಶಿನ, 9 ಅಡಿಕೆ, 9 ಬಟ್ಲಡಿಕೆ, ಒಣಕೊಬ್ಬರಿ ಗಿಟ್ಕೊ ಅದನ್ನು 2 ಭಾಗ ಮಾಡಿ ಆ ಎರಡರಲ್ಲೂ ಅಡಿಕೆಗಳನ್ನು ತುಂಬಿಸಿಟ್ಟು ಇಡಬೇಕು. 9 9 ವೀಳ್ಯದೆಲೆ ಇಟ್ಟು ಇಡಬೇಕು. ಆನಂತರ ಇದು ದಾರನ್ನು ಸಹ ಇಟ್ಕೋಬೇಕು ಪೂಜೆ ಮಾಡೋದಕ್ಕೆ. ಒಂದೊಂದೇ ವಿಧಿವಿಧಾನಗಳ ನಂತರ ಮೊದಲು ಗಣಪತಿ ಪೂಜೆಯನ್ನು ಮಾಡಿ ಗಣಪತಿಗೆ ಹೂವು ಮಂತ್ರಾಕ್ಷತೆ ಎಲ್ಲ ಹಾಕಿ ಸಮರ್ಪಣೆ ಮಾಡಿ ಮಂಗಳ ದ್ರವ್ಯಗಳನ್ನೆಲ್ಲ ಸಮರ್ಪಣೆ ಮಾಡಿ ಅದಾದ ನಂತರ ಜ್ಯೋತಿರ್ಬಿಂಬೇಶನನ್ನು ಕೆಲವರು ಪುರೋಹಿತರನ್ನ ಕರೆಸಿ ಮಾಡಿಸ್ತಾರೆ. ಮಂತ್ರೋಚ್ಚಾರಣೆಯಿಂದ ಪೂಜೆಗಳೆಲ್ಲ ನೆರವೇರಿಸಬೇಕು. ಪೂಜೆ ಎಲ್ಲ ಆದ ನಂತರ ಅರಿಶಿನ ದಾರ ಮಾಡ್ಕೊಂಡಿರ್ತೀವಲ್ಲ ಕೈ ಕಟ್ಕೊಳ್ಳೋದಕ್ಕೆ, ಆ ದಾರವನ್ನು ಮದುವೆ ಆಗದೆ ಇದ್ದವರು ತಾಯಿ ಹತ್ರ ಕಟ್ಟಿಸ್ಕೋಬೇಕು. ಮದುವೆ ಆದವರು ಅತ್ತೆ ಹತ್ರ ಅಥವಾ ಅಮ್ಮನ ಹತ್ರ ಅಥವಾ ಗಂಡನ ಹತ್ರ ಕಟ್ಟಿಸ್ಕೋಬೋದು. ಮದುವೆ ಆದ ಮೊದಲನೇ ವರ್ಷ ತವ್ರ ಮನೆಗೆ ಹೋಗಿರ್ತಾರಲ್ಲ ಆಷಾಢ ಮಾಸಕ್ಕೆ ಅಂಥೇಳಿ, ಅಲ್ಲಿ ಗಂಡ ಹೆಂಡತಿ ಇಬ್ಬರು ಕೂತು ಈ ಪೂಜೆಯನ್ನು ಮಾಡ್ತಕ್ಕಂಥದ್ದು ವಿಶೇಷವಾದಂತಹ ಫಲವನ್ನು ಕೊಡ್ತಾನೆ ಭಗವಂತ. ಈಶ್ವರ ಪಾರ್ವತಿಯನ್ನು ನೋಡಿದೆ ಇವರಿಬ್ಬರೂ ಕೂತು ಎಷ್ಟು ನಿಷ್ಠೆಯಿಂದ ಪೂಜೆಯನ್ನು ಮಾಡ್ತಾ ಇದ್ದಾರೆ, ಇವರಿಬ್ಬರಿಗೂ ಒಳ್ಳೆಯದಾಗಲಿ ಅಂತೇಳಿ ಹರಸ್ತಾರಂತೆ. ತುಂಬ ವಿಶೇಷವಾದಂಥದ್ದು. ಇದೆಲ್ಲ ಆಯಿತು. ಪೂಜೆ ಎಲ್ಲ ಆದ ನಂತರ ಭಂಡಾರ ಒಡೆಯುವಂತಹ ಕ್ರಮ ಇದೆ ನಮ್ಮಲ್ಲಿ. ಭಂಡಾರ ಅಂದರೆ ಇಷ್ಟಿಷ್ಟು ಎತ್ತರವಾಗಿ ಒಂದು ಕೊಳಗನ ಮಾಡಬೇಕು, 2 ಕೊಳಗ ಮಾಡಬೇಕು. ಒಂದರಲ್ಲಿ ಸುವರ್ಣ ಕನಕ ಎಲ್ಲ ತುಂಬಬೇಕು. ಅಂದರೆ ನಾವೇನು ಮಾಡ್ತೀವಿ, ಒಂದರಲ್ಲಿ ಕಾಯಿನ್ಗಳನ್ನು ತುಂಬಿಡ್ತೀವಿ, ಇನ್ನೊಂದು ಕೊಳಗದಲ್ಲಿ ನೆನೆಸಿರ್ತಕ್ಕಂಥ ಕಡಲೆಬೇಳೆಯನ್ನು ತುಂಬಿಡ್ತೀವಿ. ಎರಡನ್ನು ಮುಚ್ಚೋದಕ್ಕೆ ಮುಚ್ಚಳವನ್ನು ಸಹ ಮಾಡ್ಕೋಬೇಕು. ಒಂದು ಪುಟ್ಟದಂತಹ ಅರಶಿನ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿ ಕಲಸಿರ್ತಕ್ಕಂತಹ ಹಿಟ್ಟಿನಿಂದ ಈ ಇಷ್ಟನ್ನು ತಯಾರು ಮಾಡ್ಕೋಬೇಕು. ತಯಾರು ಮಾಡ್ಕೊಂಡು ಇಟ್ಕೊಂಡು ಅಣ್ಣ ಪೂಜೆ ಮಾಡ್ತಕ್ಕಂಥ ಹುಡುಗಿ ಅಣ್ಣ ಅಥವಾ ತಮ್ಮನ ಹೊಸ್ತಿಲ ಒಳಭಾಗದಲ್ಲಿ ಕೂರಿಸಿ ಹೊರಭಾಗದಲ್ಲಿ ಪೂಜೆ ಮಾಡಿದಂಥವ್ರು ನಿಂತ್ಕೋಬೇಕು. ತಂಗಿ ಆದವಳು ಅಥವಾ ಅಕ್ಕ ಆದವಳು ನಿಂತ್ಕೋಬೇಕು. ಹೊಸ್ತಿಲ ಒಳಭಾಗದಲ್ಲಿ ಒಂದು ಚಾಪೆ ಹಾಕಿ ಕೂಡಿಸಿ ಅವರಿಗೆ ಹಣೆಗೆ ತಿಲಕವನ್ನು ಇಟ್ಟು ಆ ಎರಡು ಭಂಡಾರನ ಹೊಸ್ತಿಲ ಮೇಲೆ ಇಟ್ಟು ಹೊಸ್ತಿಲ ಪೂಜೆಯನ್ನು ಮಾಡಿ, ಲಕ್ಷ್ಮೀ ಪೂಜೆಯನ್ನು ಮಾಡಿ, ಹೊಸ್ತಿಲಿಗೆ ಆ ಭಂಡಾರಕ್ಕೆ ಆರತಿ ಮಾಡಿ, ಆಮೇಲೆ ಅಣ್ಣ ಅಥವಾ ತಮ್ಮನಿಗೆ ಆರತಿ ಮಾಡಿ ಆ ಭಂಡಾರವನ್ನು ಅವರ ಕೈಯಲ್ಲಿ ಒಡಿಸ್ಬೇಕು. ಒಡಿಸಿ ಅದರಿಂದ ಏನು ಅಂದರೆ, ಭಂಡಾರ ಅಂದರೆ ನಿಧಿ ಅಲ್ವಾ, ಸಂಪತ್ತು. ಅಣ್ಣನಿಗೆ ಮದುವೆ ಆಗಿದ್ದರೆ ಸರಿ, ಆಗಿಲ್ಲ ಅಂತಂದರೆ ಮುಂದಿನ ವರ್ಷ ಮದುವೆ ಆಗಲಿ, ನೀವು ಗಂಡ ಹೆಂಡತಿ ಈ ರೀತಿ ಪೂಜೆ ಮಾಡೋ ಹಾಗಾಗಲಿ ಅಂತ ಹೇಳಿ ಸಂಕಲ್ಪವನ್ನು ಮಾಡಿ, ಚಿಕ್ಕವರಾದರೆ ಆಶೀರ್ವಾದ ಮಾಡಿ, ದೊಡ್ಡವರಾದರೆ ಕೇಳ್ಕೊಳ್ಳಿ, ಈ ಥರ ಆಗಲಿ, ನಮ್ಮ ಅಣ್ಣಂಗೆ ಬೇಗ ಮದುವೆ ಆಗಲಿ, ಚೆನ್ನಾಗಿರಲಿ ಅಂತ ಕೇಳಿಕೊಂಡು ಮಾಡ್ತಕ್ಕಂಥದ್ದು ಕ್ರಮ. ಭಂಡಾರವನ್ನು ಒಡೆದಾದ್ಮೇಲೆ ಆರತಿ ಮಾಡಿ ಉಡುಗೊರೆಯನ್ನು ಕೊಡಬೇಕು. ತಮ್ಮನೋ ಅಣ್ಣನೋ ಇರ್ತಾರಲ್ವ, ಅವ್ರಿಗೆ ಉಡುಗೊರೆಯನ್ನು ಕೊಟ್ಟು ಹಬ್ಬದೂಟ ಮಾಡಿ ಹಾಕಿ ಕಳಿಸ್ಬೇಕು. ಇದು ಪೂಜಾ ವಿಧಾನ ಪದ್ಧತಿ.